ಆಗಂದ್ರೆ ಚೆನ್ನಾಗಿತ್ತು ಆ ಜಾಗದಲ್ಲಿ ನಿಂತದಲ್ಲಿ ನಿಲ್ಲಬೇಕಿತ್ತು ಅಂತ ಅಂಡ್ ಹುಡುಗಿನ ಜಾಸ್ತಿ ಹುಡುಗಿ ಸೌಂಡ್ ಮಾಡ್ತಾ ಇದ್ದರಾ ಥ್ಯಾಂಕ್ ಯು ಇದೆ ಜೋಶು ನೈಟ್ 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 ಜೈ ಡಿボス ದಿ ನಮ್ಮ ಫ್ಯಾಮಿಲಿ ಇಡೀ ನಿಮ್ಗೆಲ್ಲರಿಗೂ ಚಿರಋಣಿ ಆಗಿರ್ತೀವಿ ಜೀವನಿಗೆ ತುಂಬ ದಿನದಿಂದ ಮಾತಾಡಬೇಕು ಅಂತ ಅನ್ಕೊತಾ ಇದ್ವಿ ಬಟ್ ಪರಿಸ್ಥಿತಿ ಸರಿಗಿರ್ಲಿಲ್ಲ ಮಾತಾಡೋಕೆ ಆಗಿರ್ಲಿಲ್ಲ ಸೊ ಈ ವೇದಿಕೆನ ಯೂಸ್ ಮಾಡಿಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬ ದುಡ್ಡು ಧನ್ಯವಾದ ತಿಳಿಸ್ತೀನಿ ಯಾಕಂದ್ರೆ ಇವತ್ತು ನಾವು ಏನಿದ್ದೀವಿ ಏನು ಹೆಸರು ಮಾಡಿದ್ದೀವಿ ಏನ್ ನಮ್ಮ ನಮ್ಮ ಎಫರ್ಟ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ನಮ್ಮ ಬಿಗ್ ಬಾಸ್ ಫ್ಯಾನ್ಸು ನಮ್ಮ ಸೆಲೆಬ್ರಿಟಿಗಳು ಕನ್ನಡ ಕರ್ನಾಟಕ ಚಿತ್ರ ಪ್ರೇಮಿಗಳು ಇಷ್ಟ ದಿನ ಅಲ್ಲಿ ಓದಿರ್ಲಿಲ್ಲ ಒಂದೇ ರೀಸನ್ನು ಅಂದ್ರೆ ಹೋಗೋ ಪರಿಸ್ಥಿತಿ ಇರಲಿಲ್ಲ ಬಟ್ ಇದು ನನ್ನ ಜವಾಬ್ದಾರಿ ಯಾಕಂದ್ರೆ ನಾನು ನಂಬಿಕೊಂಡು ಜಯಣ್ಣ ಆಗಲಿ ಪೋಗಣ ಆಗಲಿ ಕೋಟಿಗಟ್ಟಲೆ ದುಡ್ಡು ಹಾಕಿಬಿಟ್ಟು ಸಿನಿಮಾ ಮಾಡಿದ್ದಾರೆ ಆ್ಯಂಡ್ ನನ್ನ ಜವಾಬ್ದಾರಿ ಇದನ್ನು ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಸೊ ನನಗೆ ಸಪೋರ್ಟ್ ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡ್ತು ಚರಣರಾಜ್ ಅವರಾಗಿರ್ಬೋದು ಕವಿಗಳು ವಿರಾಟ್ ಸಂಜನಾ ಎಲ್ಲರಿಗೂ ಥ್ಯಾಂಕ್ಸ್ ಆ್ಯಂಡ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಪ್ರೇಮ್ ಮತ್ತು ಜಯಂತ್ ಆ್ಯಂಡ್ ನನ್ನ ಟೀಮ್ದು ಕ್ರಿಯೇಟಿವ್ ಅಂಡ್ ಅನಿಲ್ ಆ್ಯಂಡ್ ನನ್ನ ಕೋ ಡೈರೆಕ್ಟರು ಇಲ್ಲಿ ಅಭಿ ಎಲ್ಲಿ ಅಭಿ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಆ್ಯಂಡ್ ಕ್ರೆನ್ಬ್ರಿಜ್ ಯೂನಿವರ್ಸಿಟಿ ಸಂಸ್ಥೆಗೆ ತುಂಬ ದೊಡ್ಡ ಥ್ಯಾಂಕ್ಸ್ ಯಾಕಂದ್ರೆ ನಮಗೆ ಇದು ವೇದಿಕೆ ಮಾಡಿಕೊಡ್ರಿ ಆ್ಯಂಡ್ ಥ್ಯಾಂಕ್ ಯು ವೆರಿ ಮಚ್ ದರ್ಶನ್ ಮೇಲೆ ನನ್ನ ಮೇಲೆ ನಮ್ಮ ಫ್ಯಾಮಿಲಿ ಮೇಲೆ ದಯವಿಟ್ಟು ಹಿಂಗೆ ಸದಾ ಇರಲಿ ನಿಮ್ಮ ಆರೋಗ್ಯ ಹೋಗ್ತಾ ಇರೋರು ಯಾರು ನಿಂತಿದೋ ಟಿಗೋಸ್ನ ಏನು ಮಾಡಲ್ಲ ಥ್ಯಾಂಕ್ ಯು ನಮ್ಮ ರಾಯಲ್ ಸಿನಿಮಾದ ಸಾಂಗ್ ಟಾಂಗ್ ಟಾಂಗ್ ನ ಸಪೋರ್ಟ್ ಮಾಡಿ ಚೆನ್ನಾಗಿ ಅದನ್ನ ಸರ್ಕ್ಯುಲೇಟ್ ಮಾಡಿಸಿ ದೊಡ್ಡ ಹಿಟ್ ಮಾಡಿಸಿ ಇದೇ ಪ್ರೋತ್ಸಾಹ ನಮ್ಮ ಸಿನ್ಮಾ ಮೇಲೆ ಕೊಡಿ ಬರೀ ನಮ್ಮ ಸಿಮಾ ಅಂತ ಇಡೀ ಕನ್ನಡ ಚಿತ್ರ ಆಗೋದು ಎಲ್ಲ ಚಿತ್ರಗಳಿಗೂ ಪ್ರೋತ್ಸಾಹ ಹೇಗೆ ಸಾಕಷ್ಟು ಮೂವಿನ ನೀವು ಹಿಟ್ ಇವಾಗ ನಿಮ್ಮ ನಿರ್ದೇಶದಲ್ಲಿ ನಮ್ಮ ರಾಯಲ್ ಮೂವಿ ಬರ್ತಿದೆ ಆ ಒಂದು ರಾಯಲ್ ಮೂವಿ ಬಗ್ಗೆ ಒಂದು ಲೈನ್ ಕಥೆಯ ಮುಖಾಂತರ ಕಮರ್ಷಿಯಲ್ ಆಗಿರಲಿ ಎಮೋಷನ್ ಇರಲಿ ಎಂಟರ್ಟೈನಿಂಗ್ ಆಗಿರಲಿ ಕಾಮಿಡಿ ಇರಲಿ ಏನೇ ನೀವು ಕೇಳ್ತೀರ ಅವೆಲ್ಲ ಈ ಫಿಲ್ಮ್ ಅಲ್ಲಿದೆ ಈ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡ್ ಬರೋದಕ್ಕೆ ಮೇನ್ ಕಾರಣ ನಮ್ಮ ಜಯಣ್ಣ ಬೋಗಣ್ಣ ಆ್ಯಂಡ್ ನಮ್ಮ ಟೆಕ್ನಿಷಿಯನ್ಗಳು ಆ್ಯಂಡ್ ಬಿಗ್ ಟೈಮ್ಸ್ ಟು ನಮ್ಮ ವಿರಾಟು ನನ್ನ ನನ್ನ ಹೀರೋ ಆ್ಯಂಡ್ ನಮ್ಮ ಹೀರೋಯಿನ್ನು ಸಂಜನ ಅವ್ರಿಗೂ ಥ್ಯಾಂಕ್ಸ್ ಯಾಕಂದರೆ ಇವ್ರುಗಳನ್ನು ನನ್ನ ನನ್ನ ವಿಷನ್ನ ಸ್ಕ್ರೀನ್ ಮೇಲೆ ತರೋದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್